ಓಕೆ, ಆಮೇಲೆ ಇವಾಗ ಅದೇ ಡೇಟಿಂಗ್ ಆ್ಯಪ್ಗಳ ಮೂಲಕವೂ ಕೂಡ ಸೊ ಹಣ ಕೀಳೋ ಪ್ರಯತ್ನಗಳಾಗ್ತಾ ಇದೆ. ಸೊ ಇದ್ರ ಬಗ್ಗೆ ಹೇಳಿ ಸರ್, ಡೇಟಿಂಗ್ ಆ್ಯಪ್ಗಳನ್ನು ನಾವು ಹೆಂಗೆ ಯೂಸ್ ಮಾಡಬೇಕು? ಯಾರಾದರೂ ನಮ್ಮನ್ನು ಹಣ ಕೇಳ್ತಿದ್ದಾರೆ ಅಂತಂದಾಗ ನಾವು ಹೆಂಗೆ ಅದರಿಂದ ಸೇಫ್ ಆಗಬೇಕು?
ಸೊ ಈಗ ಆನ್ಲೈನ್ ಡೇಟಿಂಗ್ ಆ್ಯಪ್ಸ್ಗಳಿಂದ ಈ ಥರ ಇನ್ನೊಂದು ಚಾನೆಲ್ ಸ್ಟಾರ್ಟ್ ಆಗಿದೆ, ಹಣಕಾಸನ್ನ ಹೆಂಗೆ ರೊಟೇಟ್ ಮಾಡಬೇಕು ಅಥವಾ ಹೆಂಗೆ ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತ.
ಹ್ಮ್ ಹ್ಮ್
ಯೂಶ್ವಲಿ ಇದೊಂದು ಮೋಡಸ್ ಆಪರೆಂಡಿ, ಒಂದು ಫೇಕ್ ಪ್ರೊಫೈಲ್ನ ಸೆಟಪ್ ಮಾಡ್ತಾರೆ.
ಹ್ಮ್
ಸೊ ಆ ಫೇಕ್ ಪ್ರೊಫೈಲಿಂದ ಕಾನ್ವರ್ಸೇಷನ್ಸ್ ಆಗುತ್ತೆ. ಕಾನ್ವರ್ಸೇಷನ್ಸ್ ಆಗಿ ಎಷ್ಟೊಂದು ಹಲವಾರು ಬಾರಿ ಡೈರೆಕ್ಟಾಗಿ ಮೀಟ್ ಮಾಡ್ತಾರೆ.
ಹ್ಮ್
ಈಗ ಹೋಟೆಲ್ ಆಗಿರ್ಬೋದು ಅಥವಾ ಇನ್ನೆಲ್ಲೋ ಒಂದು ಕಡೆ ಮೀಟ್ ಮಾಡ್ತಾರೆ. ಸೊ ಇಲ್ಲಿ ಎಕ್ಸಾರ್ಬಿಟೆಂಟ್ ಆಗಿ ಬಿಲ್ಲಿಂಗ್ ಮಾಡ್ತಾರೆ, ಅಂದರೆ ಬಿಲ್ನ ರಿಗ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಫಾರ್ ಎಕ್ಸಾಂಪಲ್ ಒಂದು 2000 ಖರ್ಚಾಗಿದ್ರೆ ಅದನ್ನು ಒಂದು 10,000 ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಈ ಥರ ಇದ್ದಾಗ ಸಾಲಿಸಿಟ್ ಮಾಡೋ ಅಮೌಂಟು ಜಾಸ್ತಿ ಇರುತ್ತೆ.
ಹ್ಮ್
ಸೊ ಆನ್ಲೈನ್ ಅಲ್ಲೂ ಆಗುತ್ತೆ, ಆಫ್ಲೈನಲ್ಲೂ ಆಗುತ್ತೆ.
ಹ್ಮ್ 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 ಹ್ಮ್
ಇದು ಮಲ್ಟಿಪರ್ಪಸ್ ಥರ ಆಗೋಗಿದೆ ಈಗ.
ಓಕೆ, ಹಾಗಿದ್ರೆ ನಾವು ಹೆಂಗೆ ಕೇರ್ಫುಲ್ ಆಗಿರಬೇಕು ಈ ಡೇಟಿಂಗ್ ಆ್ಯಪ್ಗಳಿಂದ ನಾವು ವಂಚನೆಗೆ ಒಳಗಾಗಬಾರ್ದು ಅಂತಂದರೆ? ಎನಿ ಪರ್ಟಿಕ್ಯುಲರ್ ಡೇಟಿಂಗ್ ಆ್ಯಪ್ ಅಂತ ಏನಾದರೂ ಇರುತ್ತಾ ಅಥವಾ ರಿಜಿಸ್ಟರ್ಡ್ ಡೇಟಿಂಗ್ ಆ್ಯಪ್ ಅಂತ ಇರುತ್ತಾ ಹೆಂಗೆ?
ಸೊ ನಾವು ಅಪ್ಲಿಕೇಶನ್ಸ್ನ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ನಾವಲ್ಲಿ ನೋಡಿದ್ರೆ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಟಿವಿಲೆಲ್ಲ ಅಡ್ವರ್ಟೈಸ್ಮೆಂಟ್ಸ್ ಬರ್ತಾ ಇರುತ್ತೆ. ಸೊ ಅದನ್ನು ಕೆಲವೊಂದು ಸಲ ಟ್ರಸ್ಟ್ ಮಾಡ್ಬೋದು, ಬಟ್ ಅಲ್ಲೂ ಥರ್ಡ್ ಪಾರ್ಟಿಗಳು ಬಂದು ಒಂದು ಫೇಕ್ ಪ್ರೊಫೈಲ್ಸ್ನ ಕ್ರಿಯೇಟ್ ಮಾಡೋದು ಜಾಸ್ತಿ ಇರುತ್ತೆ. ನಾವು ಹೇಗೆ ಹುಷಾರಾಗಿರ್ಬೇಕಂದ್ರೆ ಪ್ರೈಮರಿಲಿ ನಾವು ಆ ಅಕೌಂಟ್ ವೆರಿಫೈ ಮಾಡಬೇಕಷ್ಟೆ.
ಹ್ಮ್.
ಈಗ ಎಷ್ಟೊಂದು ಸಲ ಯೂಸರ್ ಇನ್ಫಾರ್ಮೇಷನ್ನ ಕೊಡಬೇಕಾದ್ರೆ ಕೆಲವರು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿರಲ್ಲ, ಪಾರ್ಟ್ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟು ವೆರಿಫಿಕೇಷನ್ ಎಷ್ಟೊಂದು ಆ್ಯಪ್ಸ್ಗಳಲ್ಲಿ, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ಗಳಲ್ಲೆಲ್ಲ ವೆರಿಫಿಕೇಷನ್ಸ್ಗಳಿರುತ್ತೆ. ಆ ವೆರಿಫಿಕೇಷನ್ಸ್ನ ನೋಡಿಕೊಂಡು ಮುಂದುವರಿಬೇಕು.
ಇವಾಗ ಡೇಟಿಂಗ್ ಆ್ಯಪ್ಗಳನ್ನು ಯೂಸ್ ಮಾಡುವಾಗ ಸೊ ಅದ್ರ ಅಪ್ಲಿಕೇಶನ್ ಫಿಲ್ ಮಾಡೋಕ್ಕೆಲ್ಲ ಕೇಳುತ್ತೆ, ನಮ್ಮ ಡೇಟ್ ಆಫ್ ಬರ್ತು, ನಮ್ಮ ಪರ್ಸ್ನಲ್ ಡೇಟಾ ಎಲ್ಲ ಕೇಳುತ್ತೆ. ಸೊ ಅಲ್ಲಿ ನಾವು ಈ ಒರಿಜಿನಲ್ ಡೇಟಾವನ್ನು ಫಿಲ್ ಮಾಡೋದು ಸೇಫಾ ಅಥವಾ ಕೆಲವರು ಫೇಕಾಗಿ ಕೂಡ ಫಿಲ್ ಮಾಡಿರ್ತಾರೆ, ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ, ಅಥವಾ ಸಮ್ಟೈಮ್ಸ್ ಡೇಟ್ ಆಫ್ ಬರ್ತ್ ಒರಿಜಿನಲ್ಲೇ ಹಾಕಬೇಕು ಅಂತ ಕೂಡ ಇರುತ್ತೆ. ಅದು ಏನಾದ್ರು ಟ್ರಿಕ್ಸಾ ಹೆಂಗೆ ಸರ್ ಅದು?
ಇಲ್ಲ, ಈ ಡೇಟಿಂಗ್ ಆ್ಯಪ್ ಬಂದು ಅವ್ರದ್ದು ಆಪ್ರೇಷನ್ಸ್ ಹೆಂಗೆ ಅಂತ ನಮಗೆ ಗೊತ್ತಾಗಲ್ಲ. ಫಾರ್ ಎಕ್ಸಾಂಪಲ್ ಆ ಇಂಡಿವಿಜುವಲ್ ಯೂಸರ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಅವರು ಯಾವ ಥರ ನೋಡ್ತಾ ಇದ್ದಾರೆ, ಎಷ್ಟೊಂದು ಆಪ್ಷನ್ಸ್ಗಳಿರುತ್ತೆ.
ಹ್ಮ್
ಸೊ ಆ ಥರ ಆಪ್ಷನ್ಸಲ್ಲಿ ನಾವು ಏನು ಬೆಸ್ಟ್ ಇರುತ್ತೆ ಅದನ್ನು ನೋಡಬೇಕು.
ಹ್ಮ್ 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 ಹ್ಮ್
ಡೇಟಿಂಗ್ ಆ್ಯಪ್ಸ್ಗಳದ್ರಿಂದ ಹಲವಾರು ಜನ ಏನು ಮಾಡ್ತಾರೆ, ಒರಿಜಿನಲ್ ಇನ್ಫಾರ್ಮೇಷನ್ನೇ ಹಾಕ್ತಾರೆ. For example, date of birth ಆಗಿರ್ಬೋದು ಅಥವಾ ಹೆಸರಾಗಿರ್ಬೋದು ಅಥವಾ ಈ ರಾಶಿ ಅಂತೆಲ್ಲ ಹೇಳ್ತಾರೆ. ಸೊ ಅದನ್ನು ಎಲ್ಲ ಒರಿಜಿನಲ್ಲೇ ಹಾಕ್ತಾರೆ, so that they'll get a better match ಅಂತ.
ಓಕೆ
ಸೊ ನಮ್ಮ ಡೇಟಾ ಸೆಕ್ಯೂರ್ ಆಗಿರ್ಬೇಕಂದ್ರೆ ಅಟ್ಲೀಸ್ಟ್ ಪ್ರಾಪರ್ ಇನ್ಫಾರ್ಮೇಷನ್ ಕೊಡದೆ, ಈಗ ಡೇಟ್ ಆಫ್ ಬರ್ತ್ ಏನಾದರೂ ಜಾನ್ವರಿಲಿ ಇದ್ದರೆ ಅದನ್ನು ಜಾನ್ವರಿ 10th ಇದ್ದರೆ ಅದನ್ನು 15th ಮಾಡ್ಬೋದು. ಸೊ ಈ ಥರ ಒಂದು ಮೈನರ್ ಚೇಂಜಸಲ್ಲಿ ಇನ್ಫಾರ್ಮೇಷನ್ ಅಪ್ಲೋಡ್ ಮಾಡಿದ್ರು ಒಂದು ಮೈನರ್ ಚೇಂಜಸ್ ಮಾಡಿ ಮಾಡ್ಬೋದು. But it's not safe even in
ಇವಾಗಿನ ಇದಕ್ಕೆ ಟ್ರೆಂಡಿಗೆ ನಾವು ಒರಿಜಿನಲ್ ಡೇಟಾ ಎಲ್ಲೂ ಹಾಕದೇ ಇರೋದು ಸೇಫ್ ಅಂತೀರ?
ಹೌದು.
ಓಕೆ, ಇನ್ನು ನಮ್ಮ ಮೊಬೈಲ್ಗಳಲ್ಲೇ ನಾವು ಎಷ್ಟೋ ಸಮ್ಟೈಮ್ಸ್ ಡೇಟಾಗಳನ್ನು ಸೇವ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ, ಮರ್ತು ಹೋಗುತ್ತೆ ಅಥವಾ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅನ್ನೋ ಕಾರಣಕ್ಕಾಗಿ. ಸೊ ಡೇಟಾವನ್ನು ನಾವು ಪ್ರೊಟೆಕ್ಟ್ ಮಾಡೋಕ್ಕೆ ಒಬ್ಬ ವ್ಯಕ್ತಿ ಫೋನ್ನಲ್ಲಿ ಏನೇನು ಮಾಡ್ಬೋದು?
ಸೊ ಫಸ್ಟ್ ಆಫ್ ಆಲ್ ನಮ್ಮ ಫೋನಲ್ಲಿ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಇಟ್ಕೋಬೇಕು. ಸೊ ಈಗಿನ ಜನ್ರೇಷನ್ ನೋಡಿದ್ರೆ ಪ್ರತಿಯೊಬ್ಬರು ಅವ್ರ ಫೋನಲ್ಲಿ ಒಂದು ಪಾಸ್ವರ್ಡ್ನ ಇಟ್ಟಿರ್ತಾರೆ, ಅಟ್ಲೀಸ್ಟ್ ಬೇಸಿಕ್ ಆದರೂ ಇಟ್ಟಿರ್ತಾರೆ. ನಮ್ಮ ಈಗೊಂದು 5, 6, 10 ಇಯರ್ಸ್ ಹಿಂದಕ್ಕೆ ಹೋದರೆ ಯಾರೂ ಒಂದು ಸ್ವೈಪ್ ಮಾತ್ರ ಇಟ್ಕೋತಿದ್ರು. ಸೊ ಏನು ಮಾಡ್ತಿದ್ರು, ಈಗ ಫಿಸಿಕಲಾಗಿ ಥೆಫ್ಟ್ ಮಾಡಿ ಪಾಸ್ವರ್ಡ್ಸ್ ಇಲ್ಲದೆ ಇರೋದ್ರಿಂದ ಸುಲಭವಾಗಿ ಪರ್ಸ್ನಲ್ ಇನ್ಫಾರ್ಮೇಷನ್ ಎಲ್ಲ ಲೀಕ್ ಆಗ್ತಾ ಇತ್ತು. ಸೊ ಒಂದು ಬೇಸಿಕ್ ಫಸ್ಟ್ ಲೇಯರ್ ಆಫ್ ಸೆಕ್ಯೂರಿಟಿಗೆ ನಾವೊಂದು ಬೇಸಿಕ್ ಎಂಟೈರ್ ಫೋನ್ಗೆ ಒಂದು ಬೇಸಿಕ್ ಪಾಸ್ವರ್ಡ್ ಇಟ್ಕೋಬೇಕು ಪ್ರೊಟೆಕ್ಷನ್ ಅಂತ. ಇನ್ನೊಂದು, ಎಲ್ಲರ ಹತ್ರನೂ ಗೂಗಲ್ ಅಕೌಂಟ್ ಇರುತ್ತೆ. ಸೊ ಗೂಗಲ್ ಅಕೌಂಟಲ್ಲಿ ಹೋಗಿ ನಾವು ಏನು ಇನ್ಫಾರ್ಮೇಷನ್ ಕೊಡಬೇಕು, ನಾವೇನು ಇನ್ಫಾರ್ಮೇಷನ್ ಕೊಡಬಾರ್ದು ತುಂಬ ವೈಸಾಗಿ ಸೆಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಗೂಗಲ್ ಅಕೌಂಟಲ್ಲಿ ಟ್ರ್ಯಾಕ್ ಡೇಟಾ ಅಂತ ಇರುತ್ತೆ. ನಮಗೆ ಟ್ರ್ಯಾಕ್ ಡೇಟಾ ಮಾಡೋಕ್ಕೆ ಇಷ್ಟ ಇದ್ದರೆ ನಾವು ಪರ್ಮಿಷನ್ ಕೊಡಬೇಕು ಟ್ರ್ಯಾಕ್ ಮಾಡಿ ಅಂತ. ನಮಗೆ ಇಷ್ಟ ಇಲ್ಲ ಅಂದರೆ ಅದನ್ನು ನಾವು ಆಫ್ ಮಾಡಬೇಕು. ಈಗಲೂ ಟ್ರ್ಯಾಕ್ ಎಷ್ಟೊಂದು ಕಡೆ ಡಿಫಾಲ್ಟ್ ಆಗಿ ಟ್ರ್ಯಾಕ್ ಡೇಟಾ ಆನ್ ಆಗಿರುತ್ತೆ. ಸೊ ನಾವು ಅಕೌಂಟ್ನ ಹೋಗಿ ಚೆಕ್ ಮಾಡಿ ಟ್ರ್ಯಾಕ್ ಡೇಟಾ ಇಟ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಗೂಗಲ್ ಪಾಸ್ ಕೀಸ್ ಅಂತ ಬಂದಿದೆ, ಅಂದರೆ ಗೂಗಲ್ ಪಾಸ್ವರ್ಡ್ಸ್ ಅಂತ. ಸೊ ಅದು ತುಂಬ ಒಳ್ಳೆಯದು. ಸೊ ನಾನು ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತ ಹೇಳಿದೆ, ಮಲ್ಟಿ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತ ಹೇಳಿದೆ. ಗೂಗಲ್ ಅಕೌಂಟ್ಗೆ ಹೋಗಿ ಇದನ್ನು ಆಕ್ಟಿವೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಗೂಗಲ್ ಅಥೆಂಟಿಕೇಟರಲ್ಲಿ ಒಂದು ಪಾಸ್ವರ್ಡ್ ಬರುತ್ತೆ, ಅದನ್ನು ನಾವು ಇಲ್ಲಿಗೆ ಹಾಕಿದ್ರೆ ನಮ್ಮ ಏನು ಸೆಕ್ಯೂರಿಟಿ ಇರುತ್ತೆ ಗೂಗಲ್ ಅಕೌಂಟು ತುಂಬ ಸೇಫ್ ಆಗಿರುತ್ತೆ. ಈಗ ನಮ್ಮ ಗೂಗಲ್ ಅಕೌಂಟ್ ಯಾವ ಥರ ಆಗಿದೆ ಅಂದರೆ ಅದೊಂದು ಪ್ರೈಮರಿ ಐಡೆಂಟಿಟಿ ಆಗಿದೆ, ಆನ್ಲೈನ್ ಐಡೆಂಟಿಟಿ. ಸೊ ಗೂಗಲ್ ಅಕೌಂಟಿಂದ ನಾನು ಅಮೆಝಾನಿಗೆ ಲಾಗಿನ್ ಆಗ್ಬೋದು ಅಥವಾ ಯಾವುದೇ ಒಂದು ಅಪ್ಲಿಕೇಶನ್ಸ್ಗೆ ಲಾಗಿನ್ ಆಗ್ಬೋದು.
ಅಂದ್ರೆ ಗೂಗಲ್ ಅಕೌಂಟ್ ಅಂದ್ರೆ email ID.
Email ID. So email ID ತುಂಬ ಇಂಪಾರ್ಟೆಂಟ್ ಸೆಕ್ಯೂರ್ ಮಾಡೋದು. ಸೊ ಇಮೇಲ್ ಐಡಿಲಿ ಪ್ರತಿಯೊಬ್ಬರು ಗೂಗಲ್ ಅಕೌಂಟ್ಗೆ ಹೋಗಿ ಅವರು ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಆಗಲಿ ಅಥವಾ ನಮ್ಮ ಪರ್ಸ್ನಲ್ ಡೇಟಾ ಎಲ್ಲಿ ಲೀಕ್ ಆಗ್ತಿದೆಯಾ ಇಲ್ವಾ, ಜೊತೆಗೆ ಸರ್ಚ್ ಹಿಸ್ಟ್ರಿ ಆಗಿರ್ಬೋದು, ಜೊತೆಗೆ ಟ್ರ್ಯಾಕ್ ಡೇಟಾ ಆಗಿರ್ಬೋದು, ಇದೆಲ್ಲ ಆಪ್ಷನ್ಸ್ ಇದೆ. ಇದು ಡಿಫಾಲ್ಟ್ ಆಗಿ ಆನ್ ಆಗಿರುತ್ತೆ. ನಾವು ಇದನ್ನೆಲ್ಲ ರೀಸೆಟ್ ಮಾಡಿ ಯಾವುದು ನಮಗೆ ಸೇಫು, ನಮಗೆ ಯಾವ್ದು ಓಕೆ ಇರುತ್ತೆ ಡೇಟಾ ಕೊಡೋದಕ್ಕೆ, ಅದನ್ನೆಲ್ಲ ಕೊಟ್ಟು ಉಳಿದಿದ್ದನ್ನೆಲ್ಲ ಆಫ್ ಮಾಡೋದು ನಾವು ಫಸ್ಟ್ ಲೇಯರ್ ಆಫ್ ಸೆಕ್ಯೂರಿಟಿಲಿ ಇದನ್ನು ಕನ್ಸಿಡರ್ ಮಾಡ್ಬೋದು.
ಓಕೆ. ಆಮೇಲೆ ಈಗ ಫೋನ್ನಲ್ಲಿರುವಂಥ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡೋಕ್ಕಿಂತ ಮುಂಚೆ ನಾವು ಎಷ್ಟು ಕೇರ್ಫುಲ್ ಆಗಿರಬೇಕು, ಏನು ಚೆಕ್ ಮಾಡಬೇಕು, ಯಾವ ಅಪ್ಲಿಕೇಶನ್ ಒರಿಜಿನಲ್, ಯಾವುದು ಡೂಪ್ಲಿಕೇಟ್ ಅಂತ ಹೇಳಿ?
ಸೊ ಫೋನಲ್ಲಿ ಎರಡು ಪ್ಲ್ಯಾಟ್ಫಾರ್ಮ್ಸ್ ಇರುತ್ತೆ, ಒಂದು ಆ್ಯಂಡ್ರಾಯ್ಡು, ಇನ್ನೊಂದು iOS ಅಂತ.
ಹ್ಞೂ ಹ್ಞೂ ಹ್ಞೂ
ನಿಮಗೂ ಗೊತ್ತಿರೋ ಹಾಗೆ iOS ಅಲ್ಲಿ ಆ್ಯಪಲ್ ಸ್ಟೋರ್ ಇರುತ್ತೆ, ಆ್ಯಂಡ್ರಾಯ್ಡಲ್ಲಿ ಪ್ಲೇ ಸ್ಟೋರ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಯಾವುದೇ ಒಬ್ಬರು ಡೆವಲಪರ್ ಆಗಿರ್ಬೋದು, ಅದನ್ನು ಡೆವಲಪ್ ಮಾಡಿ ಆ್ಯಂಡ್ರಾಯ್ಡ್ ಮತ್ತು ಪ್ಲೇಸ್ಟೋರ್ಗೆ ಹಾಕಿದ್ದಾರೆ ಅಂತಂದರೆ ಅದು ಸೆಕ್ಯೂರ್ ಆಗಿ ಇರುತ್ತೆ.
ಹ್ಞೂ
ಒಂದು ಪ್ರೈಮರಿಲಿ ನಾವು ಅರ್ಥ ಮಾಡ್ಕೋಬೋದು, ಸೆಕ್ಯೂರ್ ಇರುತ್ತೆ. Because ಈ ಸಾಫ್ಟ್ವೇರ್ ಡೆವಲಪರ್ಸ್ ಏನಿದ್ದಾರೆ, ಆ್ಯಂಡ್ರಾಯ್ಡ್ ಆಗಿರಲಿ ಪ್ಲೇಸ್ಟೋರ್ ಆಗಿರಲಿ, ಇವರು ಪ್ರತಿ ಒಂದು ಆ್ಯಪ್ನ ಚೆಕ್ ಮಾಡಿ ಪರ್ಮಿಷನ್ ಕೊಡ್ತಾರೆ.
ಹ್ಞೂ
ಸೊ ಅದ್ರ ಜೊತೆಗೆ ನಾವು ಯಾವುದೇ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಯಾರು ಬಿಲ್ಡ್ ಮಾಡಿದ್ದಾರೆ, who is the developer ಅನ್ನೋದು ನೋಡಬೇಕು.
ಹ್ಞೂ ಓಕೆ.
ಮತ್ತು ಓಪನ್ ಸೋರ್ಸ್ ಕೋಡಲ್ಲಿ ಬಿಲ್ಡ್ ಆಗಿದೆಯಾ ಆ್ಯಪು, ಅದನ್ನು ಚೆಕ್ ಮಾಡಬೇಕು.
ಹ್ಞೂ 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 ಹ್ಞೂ
ಮತ್ತು ರಿವ್ಯೂಸು ಮತ್ತು ರೇಟಿಂಗ್ಸ್ನ ನೋಡಬೇಕು, ಅದೇನಾ ಆ್ಯಪ್ ಅಂತ ಗೊತ್ತಾಗುತ್ತೆ ನಮಗೆ.
ಓಕೆ.
ಫಾರ್ ಎಕ್ಸಾಂಪಲ್ ವಾಟ್ಸಪ್ ಅಲ್ಲಿ ಡೌನ್ಲೋಡ್ಸ್ ಇರುತ್ತೆ.
ಹ್ಞೂ
ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಫೇಕ್ ವಾಟ್ಸಪ್ ಇದ್ದರೆ ಅಲ್ಲಿ 1 ಮಿಲಿಯನ್ ಡೌನ್ಲೋಡ್ಸ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಆ್ಯಕ್ಚುಯಲ್ ವಾಟ್ಸಪ್ಪು ಒಂದು 20 ಮಿಲಿಯನ್ ಆ ಥರ ಡೌನ್ಲೋಡ್ಸ್ ಇರುತ್ತೆ, ಎಕ್ಸಾಂಪಲ್ ಅಷ್ಟೇ.
ಹ್ಞೂ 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 ಎಕ್ಸಾಂಪಲ್.
ಸೊ ಆ ಆ್ಯಪ್ ಪಾಪ್ಯುಲಾರಿಟಿ ಮೇಲೆ ಡೌನ್ಲೋಡ್ಸ್ನ ನಾವು ಒಂದು ಅಸೆಸ್ ಮಾಡಿ ಅದು ಒರಿಜಿನಲ್ಲ ಫೇಕಾ ಅಂತ ನೋಡ್ಬೋದು.
ಹ್ಞೂ
ಜೊತೆಗೆ ಆ್ಯಪ್ದು ಹೆಸರು ಹುಷಾರಾಗಿ ನೋಡಬೇಕು. ಸೊ ಅಲ್ಲಿ ಒಂದು ಸಣ್ಣ ಪುಟ್ಟ ಹೆಸರು ಚೇಂಜ್ ಮಾಡಿಬಿಟ್ಟು ಅಥವಾ ಲೆಟರ್ಸ್ ಚೇಂಜ್ ಮಾಡಿಬಿಟ್ಟು ಆ್ಯಪ್ನ ಪ್ಲೇಸ್ ಮಾಡಿರ್ತಾರೆ.
ಹ್ಞೂ
ಸೊ ಅದನ್ನು ಡೌನ್ಲೋಡ್ ಮಾಡೋಕ್ಕಿಂತ ಮುಂಚೆ ನಾವು ತುಂಬ ಸೇಫಾಗಿ ಓಪನ್ ಸೋರ್ಸ್ ಕೋಡ್ ಆಗಿರ್ಬೋದು, ಹೆಸರಾಗಿರ್ಬೋದು, ನಾವು ಚೆಕ್ ಮಾಡಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ಡೌನ್ಲೋಡ್ ಮಾಡಿದ್ಮೇಲೆ ನಾವು ಪರ್ಮಿಷನ್ಸ್ ಕೊಡಬೇಕು.
ಹ್ಞೂ
ಸೊ ಫಾರ್ ಎಕ್ಸಾಂಪಲ್ ನಾನು ಈಗ ಡಾಮಿನೋಸ್ನ ಡೌನ್ಲೋಡ್ ಮಾಡ್ತೀನಿ, ಅದು ಒಂದು ಫುಡ್ ಕಂಪ್ನಿ.
ಹ್ಞೂ ಓಕೆ.
ಸೊ ಅದಕ್ಕೆ ನನ್ನ ಗ್ಯಾಲರಿ ಆ್ಯಕ್ಸೆಸ್ ಅದಕ್ಕೇನು ಬೇಡ.
ಬೇಡ.
ಸೊ ನಾವು ಆ ಪರ್ಮಿಷನ್ನ ಕ್ಯಾನ್ಸಲ್ ಮಾಡಬೇಕು.
ಹ್ಞೂ
ಲೊಕೇಶನ್ನು ಕೆಲವು ಸಲ ಡೆಲಿವರಿಗೆ ಬೇಕಾಗುತ್ತೆ, ಲೊಕೇಶನ್ ಆ್ಯಕ್ಸೆಸ್ ಕೊಡ್ಬೋದು.
ಹ್ಞೂ ಹ್ಞೂ
ಕಾಂಟ್ಯಾಕ್ಟ್ಸ್ ಆ್ಯಕ್ಸೆಸ್ಸು ಅದು ಡಿಪೆಂಡ್ ಆಗುತ್ತೆ.
ಓಕೆ.
ಸೊ ಈ ಥರ ಒಂದು ಎಕ್ಸಾಂಪಲಲ್ಲಿ ನಾವು ಆ ಆ್ಯಪ್ಗೆ ಏನು ಸಂಬಂಧಪಟ್ಟಿದೆ ಅದನ್ನು ಮಾತ್ರ ಕೊಡಬೇಕು.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಫೋನ್ಪೇ ಆಗಿರ್ಬೋದು, ಅದಕ್ಕೂ ಆ್ಯಕ್ಸೆಸ್ ಬೇಡ ಗ್ಯಾಲರಿದು.
ಹ್ಞೂ ಹ್ಞೂ
ಅಥವಾ ಟ್ರ್ಯಾಕ್ ಡೇಟಾ ಅಂತ ಇನ್ನೊಂದು ಆಪ್ಷನ್ ಇರುತ್ತೆ, ಎಂಟೈರ್ ಸರ್ಚ್ ಹಿಸ್ಟ್ರಿನ ಟ್ರ್ಯಾಕ್ ಮಾಡ್ತಾರೆ ಅಥವಾ ನಮ್ಮ ಆ್ಯಕ್ಟಿವಿಟೀಸ್ನ ಟ್ರ್ಯಾಕ್ ಮಾಡ್ತಾರೆ ಆನ್ಲೈನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು, ಕ್ಯಾನ್ಸಲ್ ಮಾಡ್ಬೋದು.
ಓಕೆ. ಹ್ಞೂ
ಪರ್ಮಿಷನ್ ಕೊಡಬೇಕಾದ್ರೆ ತುಂಬ ಹುಷಾರಾಗಿ ಪರ್ಮಿಷನ್ಸ್ ಕೊಡಬೇಕು.
ಓಕೆ.
ಆ್ಯಂಡ್ ಒಂದ್ಸಲ ಪರ್ಮಿಷನ್ ಕೊಟ್ಟ ಮೇಲೂ ಕೂಡ ನಾವು ಸೆಟ್ಟಿಂಗ್ಸಲ್ಲಿ ಆ ಪರ್ಮಿಷನ್ನ ಕ್ಯಾನ್ಸಲ್ ಮಾಡೋಕ್ಕೆ ನಮ್ಗೆ ಆಪ್ಷನ್ ಇರುತ್ತೆ.
ಹ್ಞೂ ಹ್ಞೂ
ಸೊ ನಮಗೆ ಯಾವಾಗ ಆ ಕೆಲಸ ಮುಗಿಯುತ್ತೆ ಅಂತ ಅನಿಸುತ್ತೆ ಅವಾಗ ನಾವು ಅದನ್ನು ಕ್ಯಾನ್ಸಲ್ ಮಾಡಬೇಕು ಆಟೋಮೆಟಿಕ್ಕಾಗಿ.
ಹ್ಞೂ ಓಕೆ.
ಈಗ ಬಂದಿರೋ ಅಪ್ಡೇಟ್ಸ್ಗಳಲ್ಲೆಲ್ಲ ಕ್ಲಿಯರ್ ಆಗಿದೆ. ಫಾರ್ ಎಕ್ಸಾಂಪಲ್ ಶೇರ್ ಲೊಕೇಶನ್ ಅಂತ ಅಂದ್ರೂ ಹಾಫ್ ಆನ್ ಅವರ್ ಇರುತ್ತೆ, 1 ಅವರ್ ಇರುತ್ತೆ, ಕೆಲವು ಸಲ ಓನ್ಲಿ ವೈಲ್ ಯೂಸಿಂಗ್ ಆ್ಯಪ್ ಅಂತ ಇರುತ್ತೆ.
ಹ್ಞೂ ಹ್ಞೂ ಹಾಂ.
ಸೊ ಆ್ಯಪ್ಗೆ ಆ ಅವಶ್ಯಕತೆ ಇದೆಯಾ ಅಂತ ನಾವು ಅಸೆಸ್ ಮಾಡಿ ಪರ್ಮಿಷನ್ಸ್ನ ತುಂಬ ಹುಷಾರಾಗಿ ಕೊಡಬೇಕು.
ಹ್ಮ್. Okay, sometimes only using this app ಅಂತ ಕೇಳ್ಬೋದು ಅಥವಾ ಓನ್ಲಿ this time ಅಂತ ಕೇಳ್ಬೋದು.
ಹೌದು,
ಸೊ ಆವಾಗ ನಾವು ಓನ್ಲಿ this time ಅಂತ ಒಂದು ಆಪ್ಷನ್ ಮಾತ್ರ ಕೊಡ್ಬೋದು.
ಹಾಂ, ಕೊಡ್ಬೋದು. ಜೊತೆಗೆ ಕೆಲವೊಂದು ಆ್ಯಪ್ಸ್ಗಳಲ್ಲಿ ಆ್ಯಪ್ನ ಯೂಸ್ ಮಾಡ್ಬೇಕಾದ್ರೆ ಮಾತ್ರ ಡೇಟಾ ತೊಗೋತೀವಿ ಅಂತ ಪರ್ಮಿಷನ್ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಆ್ಯಪ್ಗೆ ನಾವು ಯೂಸ್ ಮಾಡ್ಬೇಕಾದ್ರೆ ಡೇಟಾ ಹೋಗಬೇಕಾ ಬೇಡವಾ ಅಂತ ನಮ್ಮ ರೈಟ್ಸ್ ಇರುತ್ತೆ.
ಹ್ಮ್.
ನಾವು ಅದನ್ನು ಅಸೆಸ್ ಮಾಡಿ ಪರ್ಮಿಷನ್ ಕೊಡ್ಬೋದು ನಾವು, ಅಥವಾ ರಿಜೆಕ್ಟು ಮಾಡ್ಬೋದು.
ಓ ಓಕೆ. ಆಮೇಲೆ ಇವಾಗ ನಮ್ಮ ಫೋನ್ಗಳಲ್ಲಿ ಈಗ ನಾವು ಯಾರಾದ್ರು ಕಾಲ್ ಮಾಡ್ತಿದ್ರೆ ನಮ್ಗೆ ಯಾರು ಅಂತ ಸಮ್ಟೈಮ್ಸ್ ಗೊತ್ತಾಗಲ್ಲ, ಹ್ಯಾರಾಸಿಂಗ್ ಕಾಲ್ಸ್ಗಳು ಬರ್ತಾ ಇರುತ್ತೆ, ಥ್ರೆಟನ್ಸ್ ಕಾಲ್ಗಳು. ಟ್ರೂ ಕಾಲರ್ ಅಂತ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳನ್ನು ಯೂಸ್ ಮಾಡಬಹುದಾ? Is it safe?
Usually ಈ ಟ್ರೂ ಕಾಲರ್ ಏನಿದೆ ಅವ್ರ ಡೇಟಾ ಇಂಡಿಯಾದಲ್ಲಿ ಸೇವ್ ಆಗಿರಲ್ಲ.
ಹ್ಮ್.
ಸೊ ಟ್ರೂ ಕಾಲರೇ ಅವ್ರ ಸರ್ವರೇ ಹ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್.
ಜೊತೆಗೆ ಟ್ರೂ ಕಾಲರ್ ಯಾವುದೋ ಒಂದು ಪಾರ್ಷಲಿ ಟ್ರಸ್ಟ್ ಮಾಡೋ ಒಂದು ಅಪ್ಲಿಕೇಶನ್.
ಹ್ಮ್.
ಫಾರ್ ಎಕ್ಸಾಂಪಲ್, ನಾನೇನು ಹೆಸರು ಕೊಡ್ತೀನಿ ಅದೇ ಹೆಸರು ಟ್ರೂ ಕಾಲರ್ ಅಪಿಯರ್ ಆಗುತ್ತೆ. ಸೊ ನೇಮ್ ಚೇಂಜ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು ಹೌದು. ಹ್ಮ್.
ಸೊ ಹಲವಾರು ಕಡೆ ಒಂದು ಅಲಿಗೇಷನ್ಸ್ ಇದೆ, ಅದು ಟ್ರೂ ಕಾಲರ್ ಆಗಿರಲಿ ಅಥವಾ ಇನ್ನೊಂದು ಅಪ್ಲಿಕೇಶನ್ಸ್ ಆಗಿರಲಿ, ಡೇಟಾ ಕಲೆಕ್ಟ್ ಮಾಡ್ತಾರೆ ಮತ್ತು ಅದನ್ನು ಸೇಲು ಮಾಡ್ತಾರೆ ಅಂತ ಒಂದು ಅಲಿಗೇಷನ್ಸ್ ಇದೆ.
ಹ್ಮ್. ಹ್ಮ್. ಹ್ಮ್.
ಈ ಥರ ಇರಬೇಕಾದ್ರೆ ನಾವು ಆದಷ್ಟು ಯಾವುದೋ ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ನ ಡೌನ್ಲೋಡ್ ಮಾಡಿ ಅದ್ರ ಮೇಲೆ ರಿಲೇ ಆಗೋದು ಅವಾಯ್ಡ್ ಮಾಡಬೇಕು.
ಹ್ಮ್. ಹ್ಮ್.
ಈಗ ಏರ್ಟೆಲ್ ಅಡ್ವರ್ಟೈಸ್ಮೆಂಟ್ಸ್ ಆಗಿರ್ಬೋದು ಅಥವಾ ಒಂದು ನೀವು ನೋಡಿರ್ಬೋದು, ಅಲ್ಲಿ ಅವರೇ AIನ ಯೂಸ್ ಮಾಡಿ ಒಂದು ಏನು ಫೇಕ್ ಕಾಲ್ಸ್ಗಳೆಲ್ಲ ಏನಿರುತ್ತೆ ಅವರೇ ಈಗ ವಾರ್ನಿಂಗ್ಸ್ ಕೊಡ್ತಾ ಇದ್ದಾರೆ.
ಹ್ಮ್.
ಸೊ ನಾವು ಅದ್ರ ಮೇಲೆ ರಿಲೇ ಆಗ್ಬೋದು.
ಹ್ಮ್.
ಜೊತೆಗೆ ಈ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ ಎಲ್ಲ ಸ್ವಲ್ಪ ಡೌನ್ಲೋಡ್ ಮಾಡೋದು ಅವಾಯ್ಡ್ ಮಾಡಿ ಯೂಸ್ ಮಾಡೋದು ನಾವು ಅವಾಯ್ಡ್ ಮಾಡಬೇಕು.
ಹ್ಮ್. ಓಕೆ.